ಗಡಿ ಭಾಗದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಪಾಲನೆಯಾಗದ ಹೊರತು ಭಾರತ ಚೈನಾ ಬಾಂಧವ್ಯ ಸಾಮಾನ್ಯ ಸ್ಥಿತಿಯಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ ಎಂದು ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ರಾಜ್ಯಸಭೆಯಲ್ಲಿಂದು ಹೇಳಿದ್ದಾರೆ. ವಾಸ್ತವಿಕ ಗಡಿ ರೇಖೆಯನ್ನು ಎರಡೂ ರಾಷ್ಟ್ರಗಳು ಗೌರವಿಸಬೇಕು. ಪ್ರಸಕ್ತ ಸ್ಥಿತಿಯನ್ನು ಬದಲಾಯಿಸಲು ಯಾವುದೇ ರಾಷ್ಟ್ರ ಏಕಪಕ್ಷೀಯವಾಗಿ ಪ್ರಯತ್ನಿಸಬಾರದು ಹಾಗೂ ಈ ಹಿಂದೆ ಕೈಗೊಂಡ ಒಪ್ಪಂದ ಮತ್ತು ಒಡಂಬಡಿಕೆಗಳನ್ನು ಗೌರವಿಸಬೇಕು. ಈ ಮೂರು ನಿಯಮಗಳನ್ನು ಎರಡೂ ರಾಷ್ಟ್ರಗಳು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ದ್ವಿಪಕ್ಷೀಯ ಮಾತುಕತೆ ಮೂಲಕ ಶಾಂತಿ ಸ್ಥಾಪನೆಗೆ ಪ್ರಯತ್ನ ಮುಂದುವರೆಸಲು ಭಾರತ ಕಟಿಬದ್ಧವಾಗಿದೆ ಎಂದು ಸಚಿವರು ಹೇಳಿದರು. 1948ರಿಂದಲೂ ಪಾಕ್ ಆಕ್ರಮಿತ ಕಾಶ್ಮೀರ ಭಾಗದಿಂದ ಸುಮಾರು 5,180 ಚದರ ಕಿಲೋಮೀಟರ್ ಪ್ರದೇಶವನ್ನು ಪಾಕಿಸ್ತಾನ ಚೈನಾಕ್ಕೆ ಹಸ್ತಾಂತರಿಸಿದೆ. ಹಕ್ಸಾಯಿ ಚೈನಾ ಪ್ರದೇಶದಲ್ಲಿ 1962ರ ನಂತರ ಸುಮಾರು 38,000 ಚದರ ಕಿಲೋಮೀಟರ್ ಸ್ಥಳವನ್ನು ಚೈನಾ ಅತಿಕ್ರಮಿಸಿದೆ. ಈ ವಿಚಾರ ಸದನಕ್ಕೆ ಈಗಾಗಲೇ ತಿಳಿದಿದೆ ಎಂದು ಹೇಳಿದರು. 2020ರ ಏಪ್ರಿಲ್ನಲ್ಲಿ ಚೈನಾ ಕಡೆಯಿಂದ ಗಡಿ ರೇಖೆ ಉಲ್ಲಂಘನೆಯಿಂದಾಗಿ ಪರಿಸ್ಥಿತಿ ಅಸಹಜವಾಗಿದೆ. ಕೋವಿಡ್ ನಡುವೆಯೂ ಭಾರತೀಯ ಸಶಸ್ತ್ರ ಪಡೆಗಳು ಚೈನಾ ಪ್ರಯತ್ನಗಳಿಗೆ ಪರಿಣಾಮಕಾರಿಯಾಗಿ ಪ್ರತಿರೋಧ ತೋರುವಲ್ಲಿ ಯಶಸ್ವಿಯಾದವು ಎಂದು ಅವರು ಹೇಳಿದರು.
And Coordination, called WMCC, was established. A year later, we reached an understanding on border defense cooperation as well. Honorable Chairman, sir, the purpose of my recalling these agreements is to underline the elaborate nature of our shared efforts to ensure peace and tranquility in the border areas, and to emphasize the seriousness of what its unprecedented disruption in 2020 implied for our overall relationship.
Consider all the issues, I find out the
ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆ ಸಚಿವ ನಿತಿನ್ ಗಡ್ಕರಿ, ಹೆದ್ದಾರಿ ಯೋಜನೆಗಳಲ್ಲಿ ಭೂಸ್ವಾಧೀನ ಅತಿದೊಡ್ಡ ತೊಡಕಾಗಿದ್ದು, ರಾಜ್ಯ ಸರ್ಕಾರಗಳು ಕಾಲಮಿತಿಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಳಿಸಿದಲ್ಲಿ ಕಾಮಗಾರಿಗಳು ಕ್ಷಿಪ್ರಗತಿಯಲ್ಲಿ ಸಾಗಲಿವೆ ಎಂದು ಹೇಳಿದರು. ಪ್ರಶ್ನೋತ್ತರ ವೇಳೆಯಲ್ಲಿ ಅವರು, ಭೂಸ್ವಾಧೀನ ರಾಜ್ಯ ಸರ್ಕಾರಗಳ ವ್ಯಾಪ್ತಿಗೆ ಬರಲಿದ್ದು, ಈ ಪ್ರಕ್ರಿಯೆ ವಿಳಂಬವಾಗುತ್ತಿದೆ ಎಂದರು.
should be exempted. Now the problem,
Kerala ಸಂಸದರಿಗೆ ಉತ್ತರ ನೀಡಿದ ಅವರು, ಭೂಸ್ವಾಧೀನ ವೆಚ್ಚ ದುಬಾರಿ ಎಂದು ರಾಜ್ಯ ಸರ್ಕಾರ ಹಿಂದೆ ಸರಿದಿದ್ದು, ಇದಕ್ಕಾಗಿ ಕೆಲವು ಪರ್ಯಾಯ ಆಯ್ಕೆ ನೀಡಲಾಗಿದೆ. ಜಿಎಸ್ಟಿಯಲ್ಲಿ ಉಕ್ಕು ಮತ್ತು ಸಿಮೆಂಟ್ ಮೇಲಿನ ರಾಯಲ್ಟಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ವಿನಾಯಿತಿ ನೀಡುವ ಆಯ್ಕೆ ನೀಡಲಾಗಿದೆ ಎಂದರು.
if the state government is ready, already I have considered this, if they can make the agreement for all the projects in Kerala on the basis of this principle, we will clear all projects and we will bear that cost.